ಹೇ ನಮಸ್ಕಾರ Karnataka, welcome to my YouTube channel R N five rider thousand. ನೋಡ್ತಾ ಇದ್ದೀರಾ, ಯಾಕೆಂದ್ರೆ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಇವರು ಅವರು ಸಾಂಗ್ ಹಾಕಿದ್ರಲ್ಲ, ಪಟ ಅಂತ ನಾನು ಎಲ್ಲವನ್ನು ನನ್ನ ಐಟಮ್ಗಳನ್ನ ತಕೊಂಡು ಸೈಕಲ್ ಪ್ಯಾಕ್ ಮಾಡ್ಕೊಂಡು ಹೊರಟೆ. ಇವ್ ಅಂಕಲ್ ಹತ್ತು ಇಪ್ಪತ್ತು ರೂಪಾಯಿ ಕೇಳ್ತಿದ್ರು. ನಾನು ಅದಕ್ಕೆ ಅಂದೆ, ಇವರು ಕುಡಿಯಕ್ಕೇನೆ ಕೇಳ್ತಾ ಇರೋದು ಅಂತ ಸುಮ್ಮನೆ ಅವರು ನಾ ವಿಡಿಯೋ ಮಾಡ್ತಿದ್ದೆ. ಆಮೇಲೆ ಅವರು ನೋಡ್ಬಿಟ್ಟು ವಿಡಿಯೋ ಮಾಡ್ತಿದ್ಯಾ ಅಂತ ನಾನು ಆಮೇಲೆ ನಾನು ಹೊರಟೆ. ಮತ್ತೆ ಇವು ಅಣ್ಣಂದ್ರೆಲ್ಲ ಸಿಕ್ಕರು ಪಾಪ, ತುಂಬಾ ತುಂಬಾ ಅಂದ್ರೆ ಖುಷಿ ಆಗುತ್ತು. ಯಾಕಂದ್ರೆ ಊಟ ಮತ್ತು ಬಾಳೆಹಣ್ಣುಗಳು ಎಲ್ಲ ಇಸ್ಕೊಟ್ರು. ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ ಈ ತರ ಜನ ಸಿಕ್ಕರೆ. ಯಾಕಂದ್ರೆ ನನಗೂ ಮಾತಾಡಕ್ಕೆ ಯಾರು ಸಿಗ್ಲ ಸಿಗಲ್ಲ. ಆ ಈ ತರ ಜನ ಸಿಕ್ಕರೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ಹಂಗೆ ನಾನು ಆ, ಬಂದೆ ಒಂದು ಮೂ ಎರಡು ಎರಡೂವರೆಗೆ ಆ, ಮತ್ತೆ ಟೀಗೆ ನಿಂತ್ಕೊಂಡೆ. ಮೋರಾಬಾದ್ ಬಂದು ಮತ್ತೆ ಅಲ್ಲಿ ಮತ್ತೆ ನಾನು ಐದು ಗಂಟೆಗೆ ಮತ್ತೆ ಟೀಗೆ ಸ್ಟಾಪ್ ಮಾಡಿದೆ. ಅಲ್ಲಿಂದ ಮತ್ತೆ ನಾನು ಹೊರಟೆ. ಮತ್ತೆ ನೋಡಿ ಟ್ರ್ಯಾಕ್ಟರ್ ಯಾರಿಗೋ ಬಚ್ಚಸಕ್ ಹೋಗಿ ಪಾಪ ಆ ಕಡೆ ಹೋಗಿ ನಿಂತ್ಕೊಂಡಿದೆ. ಯಾಕೆಂದ್ರೆ ಅದ್ರ ಟೈರ್ ಬ್ಲಾಸ್ಟ್ ಆಗಿದೆ, ಆ ಕಡೆ ಹೋಗಿದೆ. ಯಾರ್ಯಾರು ನೋಡ್ತಾ ಇದ್ದೀರಾ ಈ ವಿಡಿಯೋಸ್ ಗಳನ್ನ ನಂದು, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಿಮ್ಮ ಒಬ್ಬ ಒಬ್ಬರ ಸಪೋರ್ಟ್ನ ನನಗೆ ತುಂಬಾ ಅನುಕೂಲ ಆಗುತ್ತೆ. ನನ್ನ ಯೂಟ್ಯೂಬ್ ಚಾನಲು ಇದೆ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನೀವು ನೀವು ಎಷ್ಟು ಪ್ರೀತಿ ತೋರಿಸ್ತೀರಾ ನಾನು ಅಷ್ಟೇ ಪ್ರೀತಿ ತೋರಿಸ್ತೀನಿ. ಯಾಕೆಂದ್ರೆ ನನ್ನ ಮೊಬೈಲ್ ಬೇರೆ ಹ್ಯಾಂಗ್ ಹೊಡಿತಾ ಇದೆ, ಅದ್ರ ಸಲುವಾಗಿ ಜಾಸ್ತಿ ವಿಡಿಯೋ ಮಾಡಕ್ ಆಯ್ತಾ ಇಲ್ಲ. ಅದ್ರ ಸಲುವಾಗಿ ನಾನು ಹೇಳ್ದೆ ಏನ್ ಹೇಳ್ತಾ ಇದೀನಿ ಅಂದ್ರೆ ಎಷ್ಟು ಬಂತು ಅಷ್ಟು ಅಷ್ಟರಲ್ಲಿ ಮಾಡ್ಕೊಂಡು ಹೋಯ್ತಾ ಇದೀನಿ. ಇಷ್ಟ ಆದ್ರೆ ಲೈಕ್ ಅಂಡ್ ಶೇರ್ ಮಾಡ್ತಾ ಇರಿ. ಮತ್ತೆ ಅಲ್ಲಿಂದ ಬೆಳೆ ಬಂದೆ ಈ ದೇವಸ್ಥಾನಕ್ಕೆ. ದೇವಸ್ಥಾನ ಬಂದು ಮುಖ ಏಕ ತೊಳ್ಕೊಂಡೆ, ಮತ್ತೆ ವಿಭೂತಿ ವಿಭೂತಿ ಹಚ್ಕೊಂಡು ದೇವರಿಗೆ ದರ್ಶನ ಗಿರ್ಶನ ಮಾಡ್ಕೊಂಡೆ. ಮಾಡ್ಕೊಂಡ ತಕ್ಷಣನೇ ಮತ್ತೆ ಬರ್ಕೊಳಕ್ ಕುತ್ಕೊಂಡೆ. ತುಂಬಾ ಅಂದ್ರೆ ತುಂಬಾ ಬರ್- ಬರೆಯೋದಿತ್ತು ಎರಡ್ ಮೂರ್ ದಿನದಿಂದ. ಏನ್ ಮಾಡೋದಪ್ಪ ಅಂತ ಗೊತ್ತಾಗ್ಲಿಲ್ಲ. ಮತ್ತೆ ಆಯ್ತಪ್ಪ ಅಂತ ಬನ್ನಿ, ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಹರ್ ಹರ್ ಮಹಾದೇವ್. ಮತ್ತೆ ಮುಂದೆ ಸಿಗಮ್ರಿ.